Shreevari kannada vykarana ಕ್ಲಾಸಸ್ಗೆ ಸ್ವಾಗತ. ಸಂಧಿ ಸಂಧಿಗಳಲ್ಲಿ ಎರಡು ವಿಧ. ಯಾವುದು ಅಂದರೆ ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ. ಕನ್ನಡ ಸಂಧಿಯಲ್ಲಿ ನಾವು ಮತ್ತೆ ಎರಡು ಭಾಗಗಳನ್ನು ಮಾಡ್ತೀವಿ. ಅದು ಯಾವುದು ಅಂದರೆ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ. ಓಕೆ, ಸ್ವರ ಸಂಧಿ ಅಂದರೆ ಏನು ಅಂದರೆ ಸ್ವರದ ಮುಂದೆ ಸ್ವರ ಬರೋದು. ಸೊ ಮೊದಲನೇದಾಗಿ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಮೂರು ಬರುತ್ತೆ. ಮೂರಲ್ಲಿ ಲಾಸ್ಟ್ ಕ್ಲಾಸಲ್ಲಿ ನೋಡದೇ ಇರೋ ಥರ ಲೋಪಸಂಧಿ ಮತ್ತು ಆಗಮ ಸಂಧಿ ಸ್ವರ ಸಂಧಿ ಆಗುತ್ತೆ. ಆಗಮ ಸಂಧಿ ಏನಿದೆ, ಆದೇಶ ಸಂಧಿ ಏನಿದೆ ಅದು ಏನಾಗುತ್ತೆ, ವ್ಯಂಜನ ಸಂಧಿ ಆಗುತ್ತೆ. ಸೊ ನಾವು ಲೋಪಸಂಧಿ ಅಂದರೆ ಏನಂತ ನೋಡೋಣ. ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವಪದದ ಕೊನೆಯ ಸ್ವರವು ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಲೋಪವಾಗುವುದನ್ನು ಲೋಪಸಂಧಿ ಅಂತ ಕರಿತೀವಿ. ಸ್ವರದ ಮುಂದೆ ಸ್ವರ, ಸ್ವರ ಎಷ್ಟಿದೆ ನಮಗೆ? ಹದಿಮೂರು ಸ್ವರಗಳು ನಾವು ನೋಡಬಹುದು. ಸ್ವರದ ಮುಂದೆ ಸ್ವರ ಅಂದರೆ ಸ್ವರ ಮುಂದೆ ಸ್ವರ ಬರಬೇಕು, ಅದನ್ನು ನಾವೇನಂತ ಕರಿತೀವಿ? ಲೋಪಸಂಧಿ ಅಂತ ಕರಿತೀವಿ. ಸೊ ಸ್ವರದ ಮುಂದೆ ಸ್ವರ ಒಂದು ವೇಳೆ ನೋಡೋಣ, ಎಕ್ಸಾಂಪಲ್ ಇದು ನೋಡಿ. ಇದು ಯಾವ ರೀತಿಯಾಗಿ ನಾವು ಸ್ವರ ಕಂಡುಹಿಡಿಯೋದು ನೋಡೋಣ. ಮೊದಲನೇದಾಗಿ ಶಾಲೆಯನ್ನು ಬರೆಯೋಣ. ಶಾಲೆಯನ್ನು ಶಾಲೆಯನ್ನು ಬೇಡ, ಅದು ಇದಾಗುತ್ತೆ, ಸಂಧಿ ಆಗುತ್ತೆ ಅದು. ಶಾಲನ್ನು ಬರೆಯೋಣ. ಶಾಲನ್ನು ಇದನ್ನು ಬಿಡಿಸಿದಾಗ ಏನಾಗುತ್ತೆ? ಶಾಲು ಪ್ಲಸ್ ಅನ್ನು ಅಲ್ವಾ, ಪೂರ್ವಪದ ಉತ್ತರ ಪದ. ಶಾಲು ಏನು ಬರುತ್ತೆ ಇಲ್ಲಿ? ಇದು ಲ ಪ್ಲಸ್ ಉ. ಕಟ್ ಮಾಡಬಾರ್ದು. ಎಕ್ಸಾಂಪಲ್ನ ನೋಡೋಣ, ಉದಾಹರಣೆಯನ್ನು ನೋಡೋಣ. ಯಾವಾಗಲೂ ಅಷ್ಟೇ ಅವರು ಬಿಡಿಸಿ ಕೊಡಲ್ಲ, ನೀವೇ ಅದನ್ನು ಬಿಡಿಸ್ಕೋಬೇಕಾಗುತ್ತೆ. ಆಡಿಸು, ಆಡಿಸುನ ನೀವು ಯಾವ ರೀತಿಯಾಗಿ ಬಿಡಿಸ್ತೀರಾ? ಆಡಿ ಪ್ಲಸ್ ಎಸು ಇಲ್ಲ, ಅದನ್ನೇನಂತ ಬಿಡಿಸ್ಬೇಕು? ಆಡು ಪ್ಲಸ್ ಎಸು, ಆಡು ಪ್ಲಸ್ ಇದು ಡ ಇದೆಯಲ್ವಾ, ಇದನ್ನು ಸ್ಪ್ಲಿಟ್ ಮಾಡ್ಕೊ, ಡ ಪ್ಲಸ್ ಇ, ಡ ಪ್ಲಸ್ ಇ ಡಿ ಅಲ್ವಾ, ಅದನ್ನು ಇಲ್ಲಿ ಏನು ಇಸು, ಆಡಿಸು. ಪೂರ್ವ ಪದದಲ್ಲಿ ಯಾವಾಗಲೂ ಏನಾಗಬೇಕು? ಅರ್ಥ ಕೊಡಬೇಕು. ಆಡು ಅಂದರೆ ಗೊತ್ತೇ ಇದೆ ನಮಗೆ, ಆಡು ಅಂದರೆ ಆಟ ಆಡೂನು ಆಗುತ್ತೆ, ಆಟ ಆಡ್ತಾ ಇದ್ದಾನೆ ಆ ಥರ.
ಆಡು ಅಂದರೆ ಮೇಕೆ ಮರಿನೂ ಆಗುತ್ತೆ ಅದು. ಓಕೆ, ಪೂರ್ವ ಪದದಲ್ಲಿ ಇದಕ್ಕೆ ಮೀನಿಂಗ್ ಇರಬೇಕು. ವಿತೌಟ್ ಮೀನಿಂಗ್ ಇದ್ದರೆ ಅದು ಏನಾಗಲ್ಲ, ಪೂರ್ವ ಪ ಸಾರಿ ಲೋಪಸಂಧಿ ಆಗೋದಿಲ್ಲ. ಇಸು, ಆಡಿಸು. ನಿಮಗೆ ಸ್ಪ್ಲಿಟ್ಟಿಂಗ್ ಮಾಡೋದು ಬೇಗ ಗೊತ್ತಾಗಲ್ಲ ಅಂದರೆ ಆಡಿಸುನ ಅರ್ಥ ಮಾಡಿಕೊಂಡು ಆಡು ನೋಡಿ, ಡ ಪ್ಲಸ್ ಇ ಡಿ ಆಗುತ್ತಲ್ವ, ಆಡು ತಗೊಳ್ಳಿ, ಈ ಏನಿದೆ ಅದು ಇಸು ಬರೀರಿ. ಇದೇ ರೀತಿಯಾಗಿ ಇನ್ನೂ ಎಕ್ಸಾಂಪಲ್ನ ನೋಡೋಣ, ಉದಾಹರಣೆ ನೋಡೋಣ. ನಾವೆಲ್ಲ ಹೇಳ್ತೀರಾ, ನೀವು ಬಿಡಿಸ್ತೀರಾ? ನಾವೆಲ್ಲ ಬಿಡಿಸಿ ನೋಡೋಣ, ನಾವೆಲ್ಲ ಏನಾಗುತ್ತೆ ಅಂತ. ನಾವೆಲ್ಲನ ಬಿಡಿಸ್ಬೇಕು, ಪೂರ್ವ ಪದಕ್ಕೆ ಮೀನಿಂಗ್ ಇರಬೇಕು. ನಾವೆಲ್ಲ ಅದನ್ನು ಬಿಡಿಸಿದಾಗ ಏನಾಗುತ್ತೆ? ಹ್ಞೂ, ಇದು ವೇ ಇದೆಯಲ್ವ, ಅದನ್ನು ಫಸ್ಟ್ ನಾವೇನು ಮಾಡಬೇಕು, ಇದು ಮಾಡ್ಕೋಬೇಕು, ಸ್ಪ್ಲಿಟ್ ಮಾಡ್ಕೊಳ್ಳೋಣ. ವ ಪ್ಲಸ್ ಎ ವೇ ಅಲ್ವಾ, ವ ಪ್ಲಸ್ ಎ ವೇ ಆಗುತ್ತೆ. ಸೊ ನಾವು ಪ್ಲಸ್ ಎಲ್ಲ, ನಾವೆಲ್ಲ. ನಂತರ ಎರಡನೇ ನೋಡೋಣ. ಊರಲ್ಲಿ, ಊ ರ ಲಿ, ಊರಲ್ಲಿ. ಇದನ್ನು ಸ್ಪ್ಲಿಟ್ ಮಾಡಿ. ರ ಪ್ಲಸ್ ಆ. ಒಂದು ಸ್ವಲ್ಪ ಆದರೂ ನಿಮಗೆ ಗೊತ್ತಾಗಬೇಕು ಅದನ್ನು ಹೇಗೆ ಬಿಡಿಸೋದು ಅಂತ, ಯಾವ ರೀತಿಯಾಗಿ ಅಂತ. ರ ಪ್ಲಸ್ ಓಕೆ, ಊರು ಪ್ಲಸ್ ಆ ಇದೆ ಅಲ್ವಾ, ಆ ಅನ್ನೋದಕ್ಕೆ ಸೇರಿಸಿ. ಅಲ್ಲಿ ತುಂಬ ಜನ ಕೇಳ್ತಾಯಿದ್ರು, ಮ್ಯಾಮ್ ನಮಗೆ ಸ್ಪ್ಲಿಟ್ ಬಿಡಿಸಿ ಬರೆಯೋಕ್ಕೆ ಬರಲ್ಲ ಅಂತ. ಸೊ ನೀವು ಈ ಥರ ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ನಿಮಗೂ ಸಹ ಈಸಿ ಆಗುತ್ತೆ. ಇದು ನಿಮಗೆ ಬಂದುಬಿಟ್ರೆ ಇದು ಈ ಮಾಡೋಕ್ಕೆ ಸ್ವಲ್ಪ ನಿಮಗೆ ಈಸಿಯಾಗಿ ಹೆಲ್ಪ್ ಆಗುತ್ತೆ. ನೋಡಿ, ನೆಕ್ಸ್ಟು ದೇವರಿಂದ, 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 ದೇವರಿಂದ. ಇದು ವರ್ಡಲ್ಲಿ ನಿಮ್ಗೇನು ಗೊತ್ತಾಗುತ್ತೆ ಹೇಳಿ? ದೇವರಿಂದ ಅಂದರೆ ದೇವರು ಅಲ್ವಾ? ಈ ಇದೆ ಅಲ್ವಾ, ರ ಪ್ಲಸ್ ಇ ರಿ. ಈ ವರ್ಡಲ್ಲಿ ದೇವರು ಇದ್ದಾನೆ ಅಲ್ವಾ? ದೇವರು ಪ್ಲಸ್ ಇಂದ. ಅರ್ಥ ಮಾಡ್ಕೋಬೇಕು, ದೇವರು ಪ್ಲಸ್ ಇಂದ, ದೇವರಿಂದ. ಏನಾದುದು, ಏ ನಾದುದು, ಏನಾದುದು.
ಅಂದರೆ ಏನು ಆಗ್ತಾ ಇದೆ, ಏನಾಗ್ತಾ ಇದೆ. ಸೊ ಏನು ಏನು ಆಗ್ತಾ ಇದೆ. ನ ಪ್ಲಸ್ ಆ ನ, ಇದರ ಅರ್ಥ ಏನಾದುದು, ಏನಾಗ್ತಾ ಇದೆ. ಸೊ ಏನು ಪ್ಲಸ್ ಆದುದು, ಏನಾಗ್ತಾ ಇದೆ, ಏನು ಪ್ಲಸ್ ಆದುದು. ಹತ್ತೆಂಟು, ಹತ್ತೆಂಟು. ಆ್ಯಕ್ಚುಲಿ ತಾ ಪ್ಲಸ್ ಎ ಬರ್ತಾ ಇದೆ ಇಲ್ಲಿ, ನಾವು ಅರ್ಥ ಮಾಡ್ಕೊಂಡು ಬರೆಯೋಣ. ಹತ್ತೆಂಟು, ಹತ್ತು ಎಂಟು ಅಲ್ವಾ, ಎಂಟು ಅಂತಾರೆ, ಹತ್ತು ಎಂಟು, ಹತ್ತು ಎಂಟು ನಮಗೆ ಇದು ಗೊತ್ತಾಗ್ಬಿಡತ್ತೆ. ಸಮ್ಟೈಮ್ಸ್ ಇದಾಗುತ್ತೆ, ನಾವು ಅರ್ಥ ಮಾಡಿಕೊಂಡು ಬರಿಬೇಕಾಗುತ್ತೆ. ಇನ್ನೇನಿತು, ಇನ್ನೇನಿತು, ಇನ್ನು ಏನಿದೆ, ಇನ್ನು ಏನಿದೆ. ಇನ್ನೇನಿತು, ಇನ್ನೇನಿದೆ, ಇನ್ನು ಪ್ಲಸ್ ಏನಿತು, ಇನ್ನು ಪ್ಲಸ್ ಏನಿತು. ಸಾರಿ, ಇಲ್ಲಿ ಎ ಬಂದಿದೆ ಅಲ್ಲ, ಇಲ್ಲಿ ಎ ಬರಬೇಕು. I think ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. ನಿಮಗೆ ಇದೇ ರೀತಿಯಾಗಿ ಹೆಚ್ಚು ಕ್ಲಾಸಸ್, ಇನ್ನೂ ಹೆಚ್ಚು ಕ್ಲಾಸಸ್ ಬೇಕಾಗಿದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.